ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನಿವತ್ತು ಗೌಡಗೆರೆಯಲ್ಲಿರುವಂತಹ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಬಂದಿದ್ದೀನಿ. ಈ ಒಂದು ಕ್ಷೇತ್ರ ಇತ್ತೀಚೆಗೆ ತುಂಬಾ ಪ್ರಸಿದ್ಧಿಯಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದನೂ ಬಂದು ಈ ಕ್ಷೇತ್ರಕ್ಕೆ ತೆಂಗಿನಕಾಯಿಗಳನ್ನ ಕಟ್ಟಿ ಭಕ್ತಾದಿಗಳು ಅವರಿಗೆ ಇರುವಂಥ ಕಷ್ಟಗಳು ಏನೋ ಅವರಿಗಿರುವಂತಹ ಆಸೆಗಳನ್ನ ಎಲ್ಲ ಇಲ್ಲಿ ಬಂದು ಈಡೇರಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಮ್ಮನವರ ಒಂದು 68 ಅಡಿ ಸ್ಟ್ಯಾಚು ಇದೆ. ಅದು ಪಂಚಲೋಹದಿಂದ ಮಾಡಿರುವಂಥದ್ದು. ಮುಖ್ಯವಾಗಿ 7 ವಾರ ಬಂದು ಇಲ್ಲಿ ಕಾಯಿನ ಕಟ್ಟಬೇಕಾಗುತ್ತೆ. ಅದು ಪ್ರತಿ ವಾರನೂ ಬಂದು ಸಂಕಲ್ಪ ಮಾಡಿಕೊಂಡು 7 ವಾರಗಳ ಕಾಲ ಬಂದು ಕಾಯಿನ ಕಟ್ಟೋದ್ರಿಂದ ನಿಮಗಿರೋ ಕಷ್ಟಗಳು ಏನೇ ಇರಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೂ ಬೆಲ್ಲದ ದೀಪ ಕೂಡ ಹಚ್ತಾರೆ. ಬೆಲ್ಲದ ದೀಪ ಹಚ್ಚೋದ್ರಿಂದ ಕೂಡ ತುಂಬ ಜನರಿಗೆ ಕಷ್ಟಗಳು ಪರಿಹಾರ ಆಗಿದೆ ಅಂತ ಕೂಡ ಹೇಳಲಾಗುತ್ತದೆ. ಹಾಗೂ ಉಪ್ಪನ್ನ ನೀವು ನೋಡ್ತಿರ್ಬೋದು, ಎಷ್ಟೊಂದು ಉಪ್ಪಿನ ರಾಶಿನೇ ಇದೆ ಇಲ್ಲಿ. ಇಲ್ಲಿ ಉಪ್ಪನ್ನ ತಗೊಂಡು ದೃಷ್ಟಿ ನೀವುಳಿಸಿ ಅಲ್ಲಿ ಉಪ್ಪನ್ನ ಹಾಕ್ತಾರೆ, ದಟ್ ದೃಷ್ಟಿ ಹೋಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾರೆ. ಮತ್ತೆ ಕಾಯಿ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ಇಲ್ಲಿ ಫಸ್ಟು ಅಲ್ಲಿ ಕೌಂಟ್ರ್ನಲ್ಲಿ 50 ರೂಪಾಯಿನ ಕೊಟ್ಟು ಕಾಯಿನ ತಗೋಬೇಕಾಗುತ್ತೆ. ಒಂದು ಕಾಯಿ 50 ರುಪೀಸ್ ಇರುತ್ತೆ. ಸೊ ಕಾಯಿನ ತಗೊಂಡು ಇಲ್ಲಿ ಅಮ್ಮನವರ ಪಂಚಲೋಹ ವಿಗ್ರಹದ ಸ್ಟ್ಯಾಚು ಇದೆಯಲ್ಲ, ಇಲ್ಲಿ ಬಂದು ಆ ಕಾಯಿನ ಇಟ್ಕೊಂಡು ಅಮ್ಮನವ್ರ ಹತ್ರ ಬೇಡ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಆಗಬೇಕಾಗಿರುತ್ತೆ ಅದನ್ನ ಬೇಡ್ಕೊಂಡು ಇಲ್ಲಿ ಐನವ್ರ ಹತ್ರ ಕೊಟ್ಟರೆ ಅವರು ಇಲ್ಲಿ ಅಮ್ಮನವರ ಪಾದಕ್ಕೆ ಅದನ್ನು ಮುಟ್ಟಿಸಿ ತೆಂಗಿನಕಾಯಿನ ಕೊಡ್ತಾರೆ. ಸೊ ಇದನ್ನು ತಗೊಂಡೋಗಿ ಅಲ್ಲಿ ಇರುವಂತಹ ಬಸಪ್ಪನ ಗದ್ದುಗೆ ಇದೆ, ಅಲ್ಲಿ ಬಸಪ್ಪನ ಗದ್ದುಗೆ ಹತ್ರ ಕಟ್ಟಬೇಕಾಗುತ್ತೆ. ಈ ಬಸಪ್ಪನ ಗದ್ದುಗೆ ಅಂದರೆ ಈ ಮುಂಚೆ ಇದ್ದಂಥ ಬಸಪ್ಪ ತೀರು ಹೋದ್ರು, ಅವರಿಗಾಗಿ ಒಂದು ಗದ್ದುಗೆನ ಮಾಡಲಾಗಿದೆ ಅಲ್ಲಿ. ಸೊ ಅಲ್ಲಿ ಹೋಗಿ ತೆಂಗಿನಕಾಯಿನ ಕಟ್ಟಬೇಕಾಗುತ್ತೆ. ಇಲ್ಲಿ ಇದೆ ಆ ಬಸಪ್ಪ. ಈ ಬಸಪ್ಪನಿಗೆ ನೀವೇನು ತಗೊಂಡು ಅಲ್ಲಿ ಅಮ್ಮನವ್ರ ಹತ್ರ ಬೇಡ್ಕೊಂಡು ಬಂದಿರ್ತೀರಲ್ವ, ಆ ಒಂದು ತೆಂಗಿನಕಾಯಿನ ಇಲ್ಲಿ ಬಸಪ್ಪನ ಹತ್ರ ಕೂಡ ಬೇಡ್ಕೊಂಡು ಈ ಬಸಪ್ಪನ ಸುತ್ತ 7 ಸುತ್ತನ ಹಾಕಬೇಕು. ಬಸಪ್ಪನ ಸುತ್ತ 7 ಸುತ್ತು ಹಾಕಿದ ನಂತರ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಮುಂದೆ ನಿಂತು ಬೇಡ್ಕೊಂಡು ಇಲ್ಲಿ ಕಟ್ಟಿದಾರಲ್ವ ತೆಂಗಿನಕಾಯಿನ, ಇಲ್ಲೇ ಎಲ್ಲಾದರೂ ಒಂದು ಕಡೆ ನೀವು ಸಂಕಲ್ಪವನ್ನು ಮಾಡಿಕೊಂಡು ತೆಂಗಿನಕಾಯಿನ ಕಟ್ಟಬೇಕಾಗುತ್ತೆ. ಅದು 7 ಬಾರಿ ಬಂದು ಕಟ್ಟಬೇಕಾಗುತ್ತೆ. ಅದು ಇಂಥದ್ದೇ ದಿನ ಬರಬೇಕು ಅಂತ ಏನಿಲ್ಲ, ನೀವು ಯಾವತ್ತಾದರೂ ಬಂದು ಕಟ್ಟಬಹುದು. 7 ವಾರ ಬಂದು ಕಟ್ಟಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟೊಂದು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳಿ. 7 ವಾರಗಳ ಕಾಲ ಬಂದು ತೆಂಗಿನಕಾಯಿ ಕಟ್ಟಿ ಒಳ್ಳೇದಾಗ್ತಿದೆ ಅಂತ ಹೇಳಿದರೆ ಅದು ಒಂದು ನಂಬಿಕೆ. ನಂಬಿಕೆನೇ ದೇವರಲ್ವಾ, ನಂಬಿದ್ರೇನೆ ದೇವ್ರು ಒಳ್ಳೇದು ಮಾಡೋಕ್ಕೆ ಸಾಧ್ಯ. ಸೊ ಇವಾಗ ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ದರ್ಶನವನ್ನು ಮಾಡ್ಕೊಂಡು ಬರೋಣ.
ಸೊ ನಾನಿವಾಗ ಇಲ್ಲಿ ಬಂದಿರುವಂಥ ಭಕ್ತಾದಿಗಳನ್ನ ಮಾತಾಡಿಸ್ತೀನಿ. ಅವರಿಗೆ ಇಲ್ಲಿ ಬಂದು ಏನು ಒಳ್ಳೇದಾಗಿದೆ ಅನ್ನೋದನ್ನ ಕೇಳೋಣ ಬನ್ನಿ.
ಪ್ರಾಪರ್ ಮಳವಳ್ಳಿ, ಮಳವಳ್ಳಿ ಹತ್ರ ಒಂದೂರು. ನಾವು ಬೆಂಗಳೂರಿಂದ ಬಂದಿರೋದು. ಬೆಂಗಳೂರಲ್ಲಿ ಇರೋದು, ಇವಾಗ ಕೆಲಸ ಮಾಡ್ತಾ ಇರೋದು. ಇದು ಶುಕ್ರವಾರ ಶುಕ್ರವಾರ ಬರ್ತೀವಿ ನಾವು. 4ನೇ ವಾರ ಇದು ಕಾಯಿ ಕಟ್ತಾ ಇರೋದು. ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಆಗಿತ್ತು, ಇದು 4ನೇ ವಾರ ಕಟ್ತಾ ಇರೋದು. ಪರವಾಗಿಲ್ಲ, ಒಳ್ಳೇದಾಗಿದೆ ಸರ್.
ಆ್ಯಕ್ಚುಲಿ ನಮಗೆ ಅರ್ಧ ನಾವು ಕಾಯಿ ಕಟ್ಟಿದ ಆಲ್ರೆಡಿ ಇವಾಗ 9 ಕಾಯಿ ಅಂತ ಅಂದ್ಕೊಂಡಿದ್ವಿ. ಈಗ 4 ಕಾಯಿ ಕಟ್ಟಿರೋಷ್ಟರಲ್ಲೇ ನಮಗೆ ಪರಿಹಾರ ಆಗಿದೆ.
ಆದರೆ ಫಸ್ಟ್ ಟೈಮ್ ಕಟ್ಟು ಹೋದ್ಮೇಲೆ ನಿಮ್ಗೆ ಏನಾರು ಒಂದು ಸ್ವಲ್ಪ ಅನಿಸ್ತೆ?
ಇಲ್ಲ, ಆದ್ರೆ ಇವಾಗ ಕಾಯಿ ಕಟ್ಟೋಗಿದ್ದು ಈವ್ನಿಂಗು ನಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ. ಯಾವ ಥರನಾದ್ರೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ.
ಓಕೆ. ಬರುವಂಥ ಭಕ್ತಾದಿಗಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ತುಂಬ
ಬರಬೇಕು ಸರ್, ಒಳ್ಳೇದಾಗುತ್ತೆ. ಬಂದು ಹರಕೆ ಕಟ್ಕೊಂಡು ಮನಸ್ಸಲ್ಲಿ ಇಲ್ಲಿ ಬಂದು ಕಾಯಿ ಕಟ್ಟಿದ್ರೆ 9 ವಾರ ಕಟ್ಟಿದ್ರೆ ಒಂದು 4-5 ವಾರದಲ್ಲೇ ನಿಮಗೆ ಅದು ಗೊತ್ತಾಗುತ್ತೆ, ನಿಮಗೆ ಪಾಸಿಟಿವಿಟಿ ಏನು.
ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ತಾಯಿ ಒಲಿತಾಳೆ, ಅದಂತೂ ಹೇಳ್ಬೋದು. ನಮ್ಮ ಓನ್ ಒಪಿನಿಯನ್ ಏನನ್ಬೇಕಂದ್ರೆ ನಮ್ಗಾಗಿದೆ. ಸೊ ಎಲ್ಲರೂ ಮಾಡಿ, ಎಂಥ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ ಈ ದೇವ್ರ ಹತ್ರಕ್ಕೆ ಬಂದ್ರೆ.
ಕೊಪ್ಪ ಹೋಬಳಿ ಮದ್ದೂರು ತಾಲೂಕು ದೊಡ್ಡಸ್ಕಾವಿ ಗ್ರಾಮದಿಂದ ಬಂದಿದ್ದೀವಿ. ಇದಾಗಲೇ 5ನೇ ಬಾರಿ ನಾವು ಬರ್ತಾ ಇರೋದು. ನಮಗೆ ಇಲ್ಲಿಗೆ ಬಂದ ಮೇಲೆ ತುಂಬ ಒಳ್ಳೆಯದಾಗಿದೆ. ಆ ತಾಯಿನ ಅನುಗ್ರಹ ನಮ್ಮ ಮೇಲೆ ಜಾಸ್ತಿ ಅನುಭವ ಬೀರಿದೆ. 4 ಸಲ ಬಂದು ಆ ತಾಯಿ ದರ್ಶನ ಮಾಡಿ ನಾವು ಇದು ಮಾಡಬೇಕು ಅಂತ ಇದು ಮಾಡಿದ್ದೀವಿ.
ಸರ್, ಇವಾಗ ಒಂದೊಂದು ಸತಿ ಒಂದೊಂದು ಒಂದೊಂದು ವಾರಕ್ಕೆ ಒಂದೊಂದು ಕಾಯಿ ಕಟ್ತಾ ಇದ್ದೀರಲ್ಲ, ನಿಮಗೆ ಒಂದೊಂದು ವಾರದಲ್ಲಿ ಏನಾರು ನಿಮಗೆ ಅನ್ಸ್ಕೊಂಡಿರೋದು ಫಲ ಸಿಗ್ತಿದೆಯಾ, ಆಗ್ತಾ ಇದೆಯಾ ಕಾರ್ಯ?
ಹೌದು. ಇಲ್ಲ, ಸಿಗ್ತಾ ಇದೆ, ಸಿಗ್ತಾ ಇದೆ. ನಮಗೆ ಫಸಲಲ್ಲಿ ಎಲ್ಲದರಲ್ಲೂ ಹೆಚ್ಚು ಹೆಚ್ಚು ಆದಾಯ ಸಿಗ್ತಾ ಇದೆ ನಮಗೆ.
ಹಾಂ. ಹಾಂ.
ಆ ತಾಯಿ ಅನುಗ್ರಹ ನಮ್ಮ ಮೇಲೆ ಇದ್ದೇ ಇದೆ. ಎಲ್ಲದರಲ್ಲೂ ತೊಂದರೆ, ಯಾವ ತೊಂದರೆ ಇಲ್ದಂಗೆ ಎಲ್ಲನೂ ಸಗುಣವಾಗಿ ನಡ್ಕೊ ಹೋಗ್ತಾ ಇದೆ.
ಹಾಗೂ ಈ ಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಬಸಪ್ಪನವರು ಈಗಿರುವಂಥ ಬಸಪ್ಪನವರು ಇಲ್ಲಿ ಪಾದ ಕೇಳೋದ್ರಿಂದ, ನಿಮ್ಮ ಮನಸ್ಸಲ್ಲಿ ಏನೇ ಬೇಡ್ಕೊಂಡು ಇಲ್ಲಿ ಪಾದ ಕೇಳೋದ್ರಿಂದ ಬಸಪ್ಪನವರು ಪಾದ ಕೊಟ್ಟರೆ ಅದು ನಿಮ್ಮ ಕೆಲಸಗಳಾಗುತ್ತೆ ಅಂತ ಅರ್ಥ. ಹಾಗೂ ಈ ಬಸಪ್ಪನವ್ರನ್ನ ಶುಭ ಸಮಾರಂಭಗಳಿಗೆ ಕರ್ಕೊಂಡು ಹೋಗ್ತಾರೆ. ಏನಾದರೂ ದೇವಸ್ಥಾನ ಓಪನ್ ಇರ್ಬೋದು ಅಥವಾ ಗೃಹ ಪ್ರವೇಶ, ಇಂತಹ ಹಲವಾರು ಶುಭ ಸಮಾರಂಭಗಳಿಗೆ ಬಸಪ್ಪನವ್ರನ್ನ ಕರ್ಕೊಂಡು ಹೋಗಿ ಪೂಜೆ ಮಾಡಿಸ್ತಾರೆ. ಸೊ ಇಲ್ಲಿ ಬಸಪ್ಪನವರ ಬಾಲವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಬಸಪ್ಪನ ಬಾಲ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಲ್ಲಿ ಕೋಟಿ ದೇವ್ರು ಇರ್ತಾರೆ ಅಂತ ಹೇಳಿ ಹಾಗಾಗಿ ನಮಸ್ಕಾರ ಮಾಡ್ಕೊತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.